ಹಲೋ ರಾಮೇಶ್ ಮನೇಲಿರೋ ಕೋಳಿ ಸುರೇಶ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ ಮೊಟ್ಟೆ ಈಗ ಸುರೇಶನ್ ಯಾಕಂದ್ರೆ ಕೋಳಿ ಸುರೇಶ್ ಮನೇಲಿ ಬಂದಿರ್ತಲ್ಲ ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ ಇಲ್ಲ ಇಲ್ವಾ ಮತ್ತಿ ಇನ್ನೋ ಮೊಟ್ಟೆ ಕೋಳಿ ದಲಿ ಈಗ ಒಂದ್ ಆನೆ ಈಜಾಡ ಕೆರೆಯೊಳಗೆ ಹೋಗುತ್ತೆ ಆಚೆ ಹೆಂಗ್ ಬರುತ್ತೆ ಹೆಂಗ್ ಬರುತ್ತೆ ಹೆಂಗ್ ಹೋಗಿರ್ತೋ ಹಂಗೆ ವಾಪಸ್ ಬರುತ್ತೆ ಇಲ್ಲ ಅಲ್ಲಿ ಮತ್ತೆ ಯಾವ ಆಗೋಟ್ ಆಚೆ ಬರುತ್ತಲ ಎಷ್ಟು ಅಮ್ಮ ಹುಡುಗ ಪ್ರತಿ ವರ್ಷ ಅವ್ನ್ ಬರ್ತಡೆಗೆ ಉಂಡಿಗ್ ಒಂದ್ ರೂಪಾಯಿ ಆಗ್ತಿದ್ನಂತೆ ಅಂತೆ ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ ಹನ್ನೆರಡು ರೂಪಾಯಿ ಐತಂತೆ ಹೆಂಗೆ ಹೆಂಗೆ ಅಂದ್ರೆ ಅವನ್ ಯಾರ ಚಪ್ಪಲಿ ಇರ್ತಾನೆ ಎತ್ಕೊಂಡಿರ್ತಾನೆ ಇಲ್ಲ ಅಲ್ಲಿ ಮತ್ತೆ ಅವ್ನ್ ಬರ್ತಡೆ ಫೆಬ್ರವರಿ ಇಪ್ಪತ್ತೊಂಬತ್ ಇತ್ ಮಕ್ಳು ಒಂದೊಂದಲ್ಲ ಒಂದೊಂದಲ್ಲ ಓಕೆ ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಡ್ ಒಬ್ಬ ಹುಡ್ಗಂಗೆ ಹೆವಿ ಶುಗರ್ ಇರುತ್ತೆ ಡಾಕ್ಟರ್ ಅವನಿಗೆ ಸ್ವೀಟ್ನಲ್ಲಿ ಬಿಟ್ಬಿಡು ಅಂತ ಹೇಳ್ತಾರೆ ಅವನು ಲೈಫ್ ಪೂರ್ತಿ ಸ್ವೀಟ್ ಹೆಚ್ಚಿನಲ್ಲ ಯಾಕೆ ಹೇಳು ಇದಕ್ಕೂ ಯಾವ್ದೋ ಆನ್ಸರ್ ಇರುತ್ತೆ ಪಕ್ಕಾ ಯಾಕಂದ್ರೆ ಯಾಕಂದ್ರೆ ಒನ್ಗೆ ನಾನು ಹೇಳ್ತೀನಿ ಯಾಕಂದ್ರೆ ಯಾವಾಗ್ಲೂ ಹೇಳದ್ನಲ್ಲ ಅವನಿಗೆ ಶುಗರ್ ಇರುತ್ತೆ ಡಾಕ್ಟರ್ ಹೇಳ್ತಾರೆ ಅದಕ್ಕೆ